ಗುಂಡ್ಲುಪೇಟೆಯಲ್ಲಿ ನಾವು ನೋಡಿದಂಗೆ ಕೆಲವು ಸ್ಥಳೀಯ ಸಂಸ್ಥೆಗಳಲ್ಲಿ ಚುನಾವಣೆನೇ ಆಗಲ್ಲ. ಅದು ಇವತ್ತಿಗೂ 30-35 ವರ್ಷದಿಂದ ಏನು ಮಹದೇವ ಪ್ರಸಾದ್ ಅವರು ನಮ್ಮ ತಂದೆಯವರು ಶಾಸಕರಾದ ಕಾಲದಿಂದನೂ ಅಲ್ಲಿ ಆಪ್ಕಾಮ್ಸು ಮತ್ತು KPCMSಗೆ ಇವತ್ತವರೆಗೂ ಚುನಾವಣೆನೇ ಆಗಿಲ್ಲ. ಸೊ ಹಾಗಾಗಿ ಯಾವ ಪರಿಸ್ಥಿತಿಗಳಿದ್ದಂಥ ಸಮಯ ಬದಲಾದರೂ ಆಗ್ಬೋದು ಅನಿಸುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಯಾರೋ ವಿರೋಧ ಪಕ್ಷದವರು ನಮಗೆ ಕೋಳಿ ಕೊತ್ತಿಲ್ಲ ತಾಲೂಕಲ್ಲಿ. ಸೊ ಹಾಗಾಗಿ ನಾವು ಪುಣ್ಯ ಅನಿಸುತ್ತೆ. ಆ ಥರ ನೋಡಿದಾಗ ಸಾಕಷ್ಟು ಬದಲಾವಣೆಗಳನ್ನ ಬಯಸಿದಾಗ ಕೆಲವು ಸಮಸ್ಯೆಗಳಾಗ್ತವೆ. ಆದರೂ ಕೂಡ ಅದನ್ನೆಲ್ಲ ಹೇಳ್ದಂಗೆ ಮಾತಾಡ್ತಾ ಶಿವಕುಮಾರ್ ಅವ್ರು ಹೇಳ್ದಂಗೆ ಗೆದ್ದವರು ಹಿಗ್ಗಂಗಿಲ್ಲ ಅಥವಾ ಸೋತವರು ಕುಗ್ಗಂಗಿಲ್ಲ, ಎಲ್ಲ ಸಮ ಅನ್ನೋದು. ಯಾಕಂದ್ರೆ ನಾವು ನೋಡಿದ್ದೀವಿ ಇದ್ದಾಗ ನಾವೇನು ಮಾಡಿದ್ದೀವಿ, ಇದ್ದಾಗ ನಾವೇನು ಮಾಡ್ತೀವಿ, ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀವಿ, ಅದು ಪ್ರಾಮುಖ್ಯತೆಯನ್ನು ಕೊಡ್ತದೆ ಹೊರತು ಗೆದ್ದಿದ್ದು ಸೋತಿದ್ದೆಲ್ಲ ಆ ಕ್ಷಣಕ್ಕೆ ಮಾತ್ರ ಅಂತ ನಾನು ಭಾವಿಸ್ತಾ, ಇವತ್ತೇನು ನಿಮ್ಮ ಸಂಘದವರು ನಮ್ಮ ಆದ್ಯತೆಗಳಂತ ಹೇಳಿ ಸುಮಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದರೆ ಖಂಡಿತವಾಗ್ಲೂ ಸ್ಥಾಪನೆ ಮಾಡಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಅದಕ್ಕೆ ಸಹಾಯ ಹಸ್ತನ ನಾನು ಕೂಡ ನಮ್ಮ ಟ್ರಸ್ಟ್ ವತಿಯಿಂದ ಮಾಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಗೃಹ ನಿರ್ಮಾಣ ಸಹಕಾರಿ ಸಂಘನ ಜಿಲ್ಲಾ ವ್ಯಾಪ್ತಿಗೆ ವಿಸ್ತರಣೆ ಮಾಡಬೇಕು ಅಂತ ಹೇಳಿದ್ದಾರೆ, ಅದು ಒಳ್ಳೆಯ ಐಡಿಯಾ. ಯಾಕಂದರೆ ನಮ್ಮ ತಾಲೂಕು ಸಂಬಂಧಪಟ್ಟಾಗ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ವಿಶೇಷವಾಗಿ ನಾನು ಜಾಸ್ತಿ ಮಾತಾಡ್ಲಿಕ್ಕಿಂತ ನಮ್ಮ ತಾಲೂಕು ಸಂಬಂಧಪಟ್ಟ ಪತ್ರಕರ್ತರ ಸಂಘದ ಬಗ್ಗೆ ಮಾತಾಡ್ಬೇಕಂದ್ರೆ, ಅಲ್ಲಿ ನಾವು ಎಲ್ಲ ಕಡೆ ಒಗ್ಗಟ್ಟು ನೋಡ್ತೀವಿ, ನಮ್ಮಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳು ಅದಾಗಿ ಅದು ಉದ್ಭವಿಸ್ತಾ ಇರ್ತದೆ. ಬಟ್ ಆದರೂ ಕೂಡ ಎಲ್ಲ ಪತ್ರಕರ್ತರು ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋ ವಿಚಾರದಲ್ಲಿ ಚೆನ್ನಾಗಿದ್ದಾರೆ. ಅಲ್ಲೂ ಕೂಡ ಈಗಾಗಲೇ ನಮ್ಮ ಹಿಂದೆ ಇದ್ದಂಥ ತಹಸೀಲ್ದಾರ್ ಅವರಿಗೆ ಸಂಘದ ಕಚೇರಿ ಮಾಡಲಿಕ್ಕೆ ಒಂದು ಜಾಗನ ಗುರುತಿಸಿ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ಅನುದಾನ ಈಗ ಶಿವಕುಮಾರ್ ಅವರು ಇಲ್ಲಿ ಮಾತಾಡ್ತಾ ಸ್ಟೇಜಲ್ಲಿ ಹೇಳ್ತಿದ್ರು, MLAಗಳಿಗೆ 50 ಕೋಟಿ ಕೊಟ್ಟಿದ್ದಾರೆ ಅಂತ ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇಡೀ ರಾಜ್ಯದಲ್ಲಿ ಸಿನ್ನೂರು ಆದಮೇಲೆ ನನ್ನ ತಾಲೂಕು ಈಗ ಅಪ್ರೂವಲ್ ಆಗಿದೆ ಮೊನ್ನೆ DC ಅವರ ಕಚೇರಿಯಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅನುದಾನನ ಹಾಕೊಳ್ಳೋಂಥ ಕೆಲಸ ಮಾಡ್ತೀವಿ. ಯಾಕಂದ್ರೆ ಈಗಾಗಲೇ ನಾನು ಒಂದು 2-3 ಐಡಿಯಾಗಳನ್ನ ಕೊಟ್ಟಿದ್ದೀನಿ ಪತ್ರಕರ್ತರಿಗೆ. ಒಂದು ಆದಾಯ ಬರಂಗೆ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಏನೇ ನಾವು ಒಂದು ಕಟ್ಟಡ ಮಾಡಿ ಇವತ್ತು ಜಿಲ್ಲೆಯ ಕಟ್ಟಡನ ನಮ್ಮ ತಂದೆಯವ್ರನ್ನ ಎಲ್ಲ ಜ್ಞಾಪಿಸ್ಕೋತಾರೆ ಮಹದೇವ ಪ್ರಸಾದ್ ಅವ್ರು ಕಟ್ಟಿದ್ದು ಅಂತ. ಆದರೆ ಅದನ್ನ ಮೇಂಟೈನ್ ಮಾಡಲಿಕ್ಕೆ ಕೂಡ ಆದಾಯದ ಮೂಲ ಬೇಕು. ಯಾಕಂದ್ರೆ ನಾವು ಶಿವಕುಮಾರ್ ಅವರು ನಮಗೆ ಒಂದೊಂದು ಪತ್ರಕರ್ತರ ಅಂದರೆ ಪತ್ರಿಕಾಗೋಷ್ಠಿಗಳಾದಾಗ ಬರ್ತಕ್ಕಂಥ ಆದಾಯದಲ್ಲಿ 25%ನ ಎತ್ತಿಟ್ಟು ಅದನ್ನ ಮೇಂಟೈನ್ ಮಾಡೋಕ್ಕಿಂತ ಹೆಚ್ಚಾಗಿ ಮುಂದ್ಗಡೆ ಮಳಿಗೆಗಳು ಮಾಡಿ ಅಥವಾ ಕೆಳಗಡೆ ಮಳಿಗೆಗಳು ಮಾಡಿ ಮೇಲ್ಗಡೆ ಹಾಲ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಒಂದು ಆದಾಯ ಆಗ್ತದೆ. ಯಾಕಂದರೆ ಇವತ್ತು ಬಾಡಿಗೆ ಬರೋ ಅಂಥ ಒಂದು ದೃಷ್ಟಿಯಿಂದ ಉಪಯೋಗ ಆಗೋಂಥ ವಸ್ತುಗಳನ್ನ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ ಅಂತ ನಾನಾರು ಭಾವಿಸ್ತೀನಿ. ನಾನು ಆಗಲೇ ಹಿಂದೆ ಇದ್ದಂಥ ಪದಾಧಿಕಾರಿಗಳು ಅದ್ರ ಬಗ್ಗೆ ಹೇಳಿದ್ದೆ. ಈಗ ಹೊಸದಾಗಿ ಚುನಾವಣೆ ಆಗ್ಬೇಕನ್ಸುತ್ತೆ ನಮ್ಮ ತಾಲೂಕಿನಲ್ಲಿ. ಆದಂಥ ಸಮಯದಲ್ಲಿ ನೋಡಿ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ವಿಶೇಷವಾಗಿ ಈ ಸಲದ ಪತ್ರಕರ್ತರ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ನಮ್ಮ ತಾಲೂಕಿಂದ ಲಕ್ಕೂರು ಪ್ರಸಾದ್ ಅವರು ಸೆಕ್ರೆಟರಿ ಆಗಿದ್ದಾರೆ, ಕಾರ್ಯದರ್ಶಿ ಆಗಿದ್ದಾರೆ.
ಮಲ್ಲೇಶ್ ಅವರು ಮತ್ತು ಮಹೇಶ್ ಅವರಿಬ್ಬರೂ ಡೈರೆಕ್ಟರ್ಗಳಾಗಿದ್ದಾರೆ. ಸೊ ಅವ್ರಿಗೂ ನಾನು ಈ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೀನಿ. ನನಗೆ ವಿಶೇಷವಾಗಿ ಏನಾಯಿತು, ನನ್ನ ವಿರುದ್ಧ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು ಗುಂಡ್ಲುಪೇಟೆ. ಅಲ್ಲಿ ಅವರಿಬ್ಬರನ್ನ ಸನ್ಮಾನ ಮಾಡಿದ್ರು. ಆಗ ನನ್ನ ಪಕ್ಷದವರು ನನ್ಗೆ ಕೇಳಿದ್ರು, ನೀವ್ಯಾಕೆ ಅವ್ರಿಗೆ ಸನ್ಮಾನ ಮಾಡಿಲ್ಲ ಅಂತ. ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ದೀವಿ. ನಮ್ಮ ಗುರುದೇವ್ ಮಾತಾಡ್ತಾ ಹೇಳಿದ್ರಲ್ಲ, ಹೌತನ ಕೂಟ ಕೊಟ್ಟು ಮಾಡ್ತೀನಿ ಅಂತ. ಖಂಡಿತವಾಗ್ಲೂ ನಾವು ಮಾಡೋಣ. ಯಾಕಂದರೆ ನಮ್ಮ ಗುಂಡ್ಲುಪೇಟೆ ಚರ್ಚೆ ಆಗಿದ್ದ ವಿಚಾರ ಇದನ್ನ ನಿಮಗೆ ಸೀರಿಯಸ್ ಆಗಾದ್ರು ತಮಾಷೆಗಾದ್ರು ತಗೋಬೇಕು. ಯಾಕಂದರೆ ಯಾವ ಥರ ಎಲ್ಲ ಥರ ಜನ ಯೋಚನೆ ಮಾಡ್ತಾರೆ ಅಂತ. ಯಾಕಂದ್ರೆ ನಾವು ಚುನಾವಣೆ ಆಯಿತು, ಚುನಾವಣೆ ಆದಮೇಲೆ ನಾವು ಬ್ಯುಸಿಯಾಗೇ ಇದ್ವಿ. ಆಮೇಲೆ ಯಾರೋ ಒಂದ್ಸರಿ ಮಾತಾಡಿದಾಗ ಕೇಳಿದಾಗ ನಮ್ಮ ತಾಲೂಕು ಮಟ್ಟದಲ್ಲಿ ಆಗಬೇಕು ಅಂದರು. ಸೊ ಹಾಗಾಗಿ ಇನ್ನೂ ಮಾಡೋಣ ಅಂತ ಹೇಳಿ ಇದ್ದೀವಿ. ಖಂಡಿತವಾಗ್ಲೂ ನಿಜವಾಗ್ಲೂ ಸಾಕಷ್ಟು ಸೌಲಭ್ಯಗಳು ದೊರಕಬೇಕು. ಯಾಕಂದರೆ ಇವತ್ತು ಹೇಳ.